ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಎಂಮಹದೇವಸ್ವಾಮಿ ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಪಟ್ಟಣದಲ್ಲಿ ವಿವಿಧ ಕನ್ನಡಪರ ಸಂಘಟನೆಗಳ ವತಿಯಿಂದ ರಾಜ್ಯದಲ್ಲಿ ನಡೆಯುತ್ತಿರುವ ಖಾಸಗಿ ಗಳನ್ನು ಕೂಡಲೇ ರದ್ದುಗೊಳಿಸುವಂತೆ ಒತ್ತಾಯಿಸಿ ಜೈ ಭುವನೇಶ್ವರಿ ವೃತ್ತದ ಬಳಿ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಬೃಹತ್ ಪ್ರತಿಭಟನೆ ನಡೆಸಲಾಯಿತು ನಂತರ ಕನ್ನಡಪರ ಸಂಘಟನೆಗಳ ಮುಖ್ಯಸ್ಥ ಚಾರಾಮ್ ಶ್ರೀನಿವಾಸ್ ಗೌಡ ಅವರು ಮಾತನಾಡಿ ರಾಜ್ಯದಲ್ಲಿ ಖಾಸಗಿ ಮೈಕ್ರೋ ಫೈನಾನ್ಸ್ಗಳು ತಲೆ ಎತ್ತಿರುವುದು ಅತ್ಯಂತ ಖಂಡನೀಯ ಇದನ್ನು ಕಡಾಖಂಡಿತವಾಗಿ ಖಂಡಿಸುತ್ತೇವೆ ಇದರಿಂದ ರಾಜ್ಯದ ಎಲ್ಲೆಡೆ ಅದೇ ದುಬಾರಿ ಬಡ್ಡಿ ದರದಲ್ಲಿ ಸಾಲಗಳನ್ನು ಪಡೆದು ತಕ್ಕ ಸಮಯದಲ್ಲಿ ತೀರಿಸಲಾಗದೆ ಸಾಲಗಾರರು ಊರು ಬಿಡುವ ಸಂದಿಗ್ಧ ಪರಿಸ್ಥಿತಿ ಎದುರಾಗಿದೆ ಇದಲ್ಲದೆ ಕೆಲವರು ಖಾಸಗಿ ಮೈಕ್ರೋ ಫೈನಾನ್ಸ್ ಸಾರ್ವಜನಿಕರುಗಳ ಮೇಲೆ ಹಾಕುತ್ತಿರುವ ಒತ್ತಡದಿಂದ ಕೆಲವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಆದ್ದರಿಂದ ಖಾಸಗಿ ಮೈಕ್ರೋ ಫೈನಾನ್ಸ್ಗಳನ್ನು ರದ್ದುಗೊಳಿಸಬೇಕೆಂದು ಒತ್ತಾಯಿಸಿದ್ದಾರೆ ಇನ್ನು ಇದೇ ಸಂದರ್ಭದಲ್ಲಿ ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು ಕೆ ಫೈನಾನ್ಸ್ ಕಂಪ್ನಿಗಳು ನಾಯಿ ಕೊಡತನ ಮುಖಂಡಿದೆ ಇವರು ಜನಗಳ ರಕ್ತವನ್ನು ಕೊಡುಗೆ ಮಾಡ್ತಾ ಇದ್ದಾರೆ ಒಂದಕ್ಕೆ ಹತ್ತರಷ್ಟು ಬಡ್ಡಿಯನ್ನು ಉಸೂರಿ ಮಾಡ್ತಾ ಇದ್ದಾರೆ ಜನಕ್ಕೆ ಯಾವುದೋ ಆಮೇಲೆದಿಂದ ತೋರಿಸಿ ಜನ ಸಾಲ ಮಟ್ಟದಲ್ಲಿ ಮಾಡಿ ಆ ನಂತರದಲ್ಲಿ ರೌಡಿಗಳಾದರೂ ದೂರು ಅದಕ್ಕಿಂತ ಹೆಚ್ಚಾಗಿ ಸುಗ್ಗಿ ಮಹಿಳೆ ಸೂಕ್ ನೋಡದೆ ಅವರಿಗೆ ಅವಾಕ್ಯ ಶಬ್ದಗಳಿಂದ ಈಗಾಗಲೇ ಇಡೀ ರಾಜ್ಯಾದ್ಯಂತ ಬಹಳಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಗೌರವಕ್ಕೆ ಏಕಾದಶ ಹೂರು ಮಾಡಿ ಹೊಲಸೆ ಬರ್ತಾ ಇದ್ದಾರೆ ಇದ್ರ ಬಗ್ಗೆ ಸರ್ಕಾರಕ್ಕೂ ಸಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ ಇವತ್ತು ಮುಖ್ಯಮಂತ್ರಿಗಳು ಸಹ ಈ ಖಾಸಗಿ ಫೈನಾನ್ಸ್ ಬಗ್ಗೆ ಒಂದು ನಿರ್ಧಾರ ಅಂತ ಅಂತೇಳಿ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ ಮತ್ತು ವಿರೋಧ ಹೇಳಿದರೆ ಗಾಂಧಾಲಯದಲ್ಲಿ ಜಿಲ್ಲಾಂತ ಬಹಳ ಕಟ್ಟುನಿಟ್ಟಿನ ಆದೇಶವನ್ನ ಮಾಡಿದೆ ಯಾರಾದರೂ ಖಾಸಗಿ ಫೈನಾನ್ಸ್ನವರು ಬಂದು ಸಾರ್ವಜನಿಕರಿಗೆ ತೊಂದರೆಯನ್ನು ಕೊಟ್ಟರೆ ಅವ್ರ ಮೇಲೆ ನಾವು ದೀರ್ದಾಕ್ಷಿಣ್ಯವನ್ನು ಗಮನ ತೆಗೆದುಕೊಂಡಿದ್ದೀವಿ ಅಂತ ಇದ್ದು ನಾವು ಪ್ರಕರಣ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ ದಯಮಾಡಿ ನೀವು ಯಾವುದೇ ಕಾರಣಕ್ಕೂ ಈ ಖಾಸಗಿ ಫೈನಾನ್ಸ್ನವ್ರಿಗೆ ಎದುರಿಸ್ಕೋಬೇಡಿ ದಯಮಾಡಿ ಪೂರೈಕೆ ಕೊಡಬೇಡಿ ಅವ್ರಿಗೋಸ್ಕರ ಯಾವುದೇ ಅನಾಹುತವನ್ನು ಮಾಡ್ಕೋಬೇಡಿ ಏನೇ ಇದ್ದರೂ ಧೈರ್ಯವಾಗಿ ಎದುರಿಸಿ ನಿಮ್ಮ ಜೊತೆ ನಾವಿದ್ದೀವಿ ಸಂಘಟನೆಗಳಿವೆ ಪೊಲೀಸ್ ಇದೆ ಜಿಲ್ಲಾಡಳಿತ ಇದೆ ಸರ್ಕಾರ ಇದೆ ನಿಮಗೆ ಎಲ್ಲರೂ ರಕ್ಷಣೆಯನ್ನು ಕೊಡ್ತಾರೆ ನಾವು ನೇರವಾಗಿ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ ಇವತ್ತೇನು ಖಾಸಗಿ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳಿದೆ ಅವ್ರು ಎಲ್ಲರನ್ನು ಸಂಪೂರ್ಣವಾಗಿ ರದ್ದು ಮಾಡಬೇಕು ಅವರು ಏನು ಕೊಡ್ತಕ್ಕಂಥ ಲೈಸೆನ್ಸ್ಗಳನ್ನ ಫುಟ್ಬಾಲ್ ಹಾಕೊಂಡು ಸರ್ಕಾರ ರಾಜ್ಯದಲ್ಲಿ ಸರ್ಕಾರಿ ಫೈನಾನ್ಸ್ಗಳನ್ನ ರದ್ದು ಮಾಡಿ ಅದೇ ಸಾಲವನ್ನು ಬ್ಯಾಂಕ್ ಟವರ್ಗಳ ಮುಖಾಂತರ ಕೊಡಿಸ್ಬೇಕು ಅಂತ ಹೇಳಿ ನಾವು ಚಾಮರಾಜನಗರದಲ್ಲಿ ಕಲಾಪ ಸಂಘಟನೆಗಳು ರಾಷ್ಟ್ರೀಯ ಸಂಘಟನೆಗಳು ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ ಮತ್ತು ಬ್ಯಾಂಕ್ನವರು ಸಹ ಕಳೆದ ಎರಡು ವರ್ಷದಿಂದ ಅವ್ರ ಹುಡುಗುವೆ ಸಾಲವನ್ನೇ ಕೊಡ್ತಾ ಇಲ್ಲ ಸಣ್ಣ ಪುಟ್ಟ ವ್ಯಾಪಾರದವ್ರಗಳಿಗೆ ಅವ್ರಿಗೆ ಅವಕಾಶ ಇದೆ ಎರಡು ಲಕ್ಷ ಅವಕಾಶ ಇದೆ ಆದವ್ರು ಕೊಡ್ತಾ ಇಲ್ಲ ಇಲ್ಲಿ ಮುಂದಕ್ಕಾದ್ರೂ ಮಾನ್ಯ ಸರ್ಕಾರ ಬ್ಯಾಂಕ್ ಅಧಿಕಾರಿಗಳ ಜೊತೆ ಮಾತಾಡಿ ಜನಸಾಮಾನ್ಯರಿಗೆ ಒಂದು ಸಣ್ಣ ಪುಟ್ಟ ಸಾಲವನ್ನು ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಮೈಕ್ರಾಸ್ ಫೈನಾನ್ಸ್ ಶಾಸಕೀಯ ಫೈನಾನ್ಸ್ ಕಂಪ್ನಿಗಳು ನಾಯಿ ಪುಡೇತರ ಮುಂಚೆ ಇವರು ಜನಗಳ ವೃತ್ತವನ್ನು ಪೂಜೆ ಮಾಡ್ತಾ ಇದ್ದಾರೆ ಒಂದಕ್ಕೆ ಹತ್ತಷ್ಟು ಕೋಟಿಯನ್ನು ಪೂಜೆ ಮಾಡ್ತಾ ಇದ್ದಾರೆ ಜನಕ್ಕೆ ಯಾವುದೇ ಆವೇಸರನ್ನು ತೋರಿಸಿ ಜನ ಸಾಲ ತರಬೇತಿಗಾಗಿ ಮಾಡಿ ಆ ನಂತರದಲ್ಲಿ ಗುರುಗಳಾದರೂ ದೂರವರಿಸಿದೆ ಅದಕ್ಕಿಂತ ಹೆಚ್ಚಾಗಿ ಮುಕ್ತಿ ಮಹಿಳೆಯನ್ನು ನೋಡಿದೆ ಮಾಡ್ತಾ ಇದ್ದಾರೆ ಈಗಾಗಲೇ ಇಡೀ ರಾಜ್ಯಾದ್ಯಂತ ಬಹಳಷ್ಟು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಗೌರವ ಎದುರುಕೊಂಡು ಬೇಕಾದಷ್ಟು ಜನ ಊರು ಹೋಗ್ಬಿಟ್ಟು ಹೊಸೆ ಹೋಗ್ತಾ ಇದ್ದಾರೆ ಇದ್ರ ಬಗ್ಗೆ ಸರ್ಕಾರಕ್ಕೂ ಸಹ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದೆ ಇವತ್ತು ಮುಖ್ಯಮಂತ್ರಿಗಳು ಸಹ ಈ ಖಾಸಗಿ ಫೈನಾನ್ಸ್ ಪಕ್ಷ ಒಂದು ನಿರ್ಧಾರ ಅಂತ ಅಂತೇಳಿ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ ಮತ್ತು ಗೃಹ ಸಚಿವರು ಹೇಳಿದ್ದಾರೆ ಚಾಮರಾಜದಲ್ಲಿ ಜಿಲ್ಲಾಡಳಿತ ಬಹಳ ಕಟ್ಟುನಿಟ್ಟಿನ ಆದೇಶವನ್ನು ಮಾಡಿದೆ ಯಾರಾದ್ರೂ ಖಾಸಗಿ ಫೈನಾನ್ಸ್ ಅವರು ಬಂದು ಕಾರು ವೀಳಿಗರಿಗೆ ತೊಂದರೆಯನ್ನು ಕೊಟ್ಟರೆ ಅವ್ರ ಮೇಲೆ ನಾವು ತಿರುಸಾಚರಣೆ ಒಂದು ಕ್ರಮವನ್ನು ಅಂತ ನಡೆಸಿಲ್ಲ ಎಂದು ನಮ್ಮ ಪ್ರಕಟಿದ್ದೆ ನಾನು ಕಾರು ಕೊ ದಯಮಾಡಿ ನೀವು ಯಾವುದೇ ಕಾರಣಕ್ಕೂ ಈ ಖಾಸಗಿ ಫೈನಾನ್ಸ್ನ ಎದುಕೋಬೇಡಿ ದಯಮಾಡಿ ಬಿಡಬೇಡಿ ಅವ್ರ ನೋಡ್ಕೋಸ್ಕರ ಯಾವುದೇ ಅನಾಹುತವನ್ನು ಮಾಡ್ಕೋಬೇಡಿ ಏನೇ ಇದ್ದು ಧೈರ್ಯವಾಗಿ ಎದುರಿಸಿ ನಿಮ್ಮ ಜೊತೆ ನಾವಿದ್ದೀವಿ ಸಂಘಟನೆಗಳಿದೆ ಪೊಲೀಸ್ ಇದೆ ಜಿಲ್ಲಾಡಳಿತ ಇದೆ ಸರ್ಕಾರ ಇದೆ ನಿಮಗೆ ಎಲ್ಲರೂ ರಕ್ಷಣೆಯನ್ನ ಕೊಡ್ತಾರೆ ನಾವು ನೇರವಾಗಿ ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತಾ ಇದೀವಿ ಇವತ್ತು ಏನು ಖಾಸಗಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿದೆ ಅವರು ಎಲ್ಲರನ್ನೂ ಸಂಪೂರ್ಣವಾಗಿ ರದ್ದು ಮಾಡಬೇಕು ಅವರು ಏನು ಕೊಡ್ತಕ್ಕಂಥ ಲೈಸೆನ್ಸ್ಗಳನ್ನ ಫುಟ್ಬಾಲ್ ಹಾಕೊಂಡು ಸರ್ಕಾರ ರಾಜ್ಯದಲ್ಲಿ ಸರ್ಕಾರಿ ಫೈನಾನ್ಸ್ಗಳನ್ನ ರದ್ದು ಮಾಡಿ ಅದೇ ಸಾಲವನ್ನು ಬ್ಯಾಂಕ್ ಮುಖಾಂತರ ಕೊಡಿಸಬೇಕು ಅಂತ ಹೇಳಿ ನಾವು ಚಾಮರಾಜನಗರದಲ್ಲಿ ಕಣಪ ಸಂಘಟನೆಗಳು ರಾಷ್ಟ್ರ ಸರ್ಕಾರ ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ ಮತ್ತು ಬ್ಯಾಂಕ್ನವರು ಸಹ ಕಳೆದ ಎರಡು ವರ್ಷದಿಂದ ಅವ್ರ ಒಬ್ಗುವೆ ಸಾಲವನ್ನೇ ಕೊಡ್ತಾ ಇಲ್ಲ ಸಣ್ಣ ಪುಟ್ಟ ವ್ಯಾಪಾರದವ್ರುಗಳಿಗೆ ಅವ್ರಿಗೆ ಅವಕಾಶ ಇದೆ ಎರಡು ಲಕ್ಷ ರೂಪಾಯಿ ಅವಕಾಶ ಇದೆ ಆದವ್ರು ಕೊಡ್ತಾ ಇಲ್ಲ ಇಲ್ಲಿ ಮುಂದಕ್ಕಾದ್ರೂ ಮಾನ್ಯ ಸರ್ಕಾರ ಬ್ಯಾಂಕ್ ಅಧಿಕಾರಿಗಳ ಜೊತೆ ಮಾತಾಡಿ ಜನಸಾಮಾನ್ಯರಿಗೆ ಒಂದು ಸಣ್ಣ ಪುಟ್ಟ ಸಾಲವನ್ನು ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ